ಕೂಟು ಮಾಡೋದಕ್ಕೆ ಕೆಲವು ತರಕಾರಿಗಳನ್ನ ಮೀಡಿಯಮಾಗಿ ಹಚ್ಚಿಟ್ಕೊಂಡಿದ್ದೀನಿ. ಬೀನ್ಸ್, ಕ್ಯಾರೆಟ್, ಗೆಡ್ಡೆಕೋಸು ಮತ್ತು ಟೊಮೆಟೊ, ಒಂದು ಅರ್ಧದಷ್ಟು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಎಷ್ಟು ತರಕಾರಿ ಬೇಕಾದರೂ ತೊಗೊಳ್ಬೋದು. ಇನ್ನೂ ಹೆಚ್ಚಿನ ತರಕಾರಿಗಳು ಆಲೂಗೆಡ್ಡೆ ಎಲ್ಲ ಸೇರಿಸ್ಕೊಳ್ಬೋದು. ಸ್ವಲ್ಪ ಶೇಂಗಾ ಬೀಜ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಬಟಾಣಿ ಹಾಕಿದ್ದೀನಿ, ಬಟಾಣಿ ತೊಗೊಂಡಿದ್ದೀನಿ. ಮತ್ತು ಅವರೆಕಾಳು ಕೂಡ ಹಾಕ್ಕೋಬೋದು ಇದ್ದರೆ. ಜೀರಿಗೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು. ಆಮೇಲೆ ಮೆಣಸಿನ್ಕಾಯಿ ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಎರಡು ಗುಂಟೂರು ಮೆಣಸಿನ್ಕಾಯಿ, ಕಾಯಿ ತುರಿ ಒಂದೆರಡು ಸ್ಪೂನಷ್ಟು ಧನಿಯಾ, ಒಂದೂವರೆ ಸ್ಪೂನಷ್ಟು ಉದ್ದಿನಬೇಳೆ, ಅಷ್ಟೇ ಪ್ರಮಾಣದಲ್ಲಿ ಒಂದೂವರೆ ಸ್ಪೂನಷ್ಟು ಕಡಲೆಬೇಳೆ, ಸ್ವಲ್ಪ ಹಚ್ಚಿದ ಕೊತ್ತಂಬರಿ ಸೊಪ್ಪು, ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿರೋ ಕಾಯಿ ಚೂರು, ಮತ್ತು ಕಾಳು ಮೆಣಸು, ಅಕ್ಕಿ. ಈಗ ಮೊದಲಿಗೆ ಬಾಣಲಿನಲ್ಲಿ ಒಂದು ಎರಡು ಎರಡೂವರೆ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಬಿಸಿಯಾಗಿದೆ. ಈಗ ಕಡಲೆಬೇಳೆ ಇದನ್ನೆಲ್ಲ ಎಣ್ಣೆ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕೆಂಪಾಗೋವರೆಗೂ ಹುರಿಬೇಕು. ಕಡಲೆಬೇಳೆ ಸ್ವಲ್ಪ ರೋಸ್ಟ್ ಆದಮೇಲೆ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಈಗ ಅಕ್ಕಿ ಹಾಕ್ತಾಯಿದ್ದೀನಿ. ಈ ಅಕ್ಕಿ ಹಾಕೋದು ಯಾಕೆ ಅಂದರೆ ಹೊಂದ್ಕೊಳ್ಳುತ್ತೆ ಚೆನ್ನಾಗಿ ಅಂತ. ಧನಿಯಾ, ಜೀರಿಗೆ, ಕಾಳುಮೆಣಸು ಮತ್ತು ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ರೋಸ್ಟ್ ಆಯಿತು. ಈಗ ಸ್ಟವ್ ಆಫ್ ಮಾಡೋಣ. ಇದನ್ನೆಲ್ಲ ಈಗ ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ ಹುರಿದಿರೋ ಐಟಮ್ಸ್ನೆಲ್ಲ. ಈಗ ಇದರಲ್ಲಿ ಸ್ವಲ್ಪ ಹುಣಸೆಹಣ್ಣು ಹಾಕಬೇಕು. ನಾನು ಐಟಮ್ಸ್ ತೋರಿಸುವಾಗ ಹುಣಸೆಹಣ್ಣು ತೋರಿಸೋದು ಮರೆತ್ಬಿಟ್ಟಿದ್ದೆ. ಹುಣಸೆಹಣ್ಣು ಬೇಕೇ ಬೇಕು ಸ್ವಲ್ಪ ಹುಳಿಗೆ. ಮತ್ತು ಕಾಯಿ ತುರಿ ಸ್ವಲ್ಪ ಗಸಗಸೆ ಹಾಕ್ತೀನಿ. ಇದು ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದ್ರೆ ಒಂಚೂರು ಗಟ್ಟಿ ಬರುತ್ತೆ ಮತ್ತು ಒದಗುತ್ತೆ.
ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಒಂದು ಕಡಾಯಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಅವರವರ ಟೇಸ್ಟ್ಗೆ ಅನುಸಾರವಾಗಿ ಹಾಕ್ಕೊಳ್ಬೋದು, ಹೆಚ್ಚಿಗೆ ಕಡಿಮೆ ಆ ಥರ. ನಾನು ಸ್ವಲ್ಪ ಮೀಡಿಯಮಾಗಿ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಸಿಡಿತಾ ಇದೆ. ಈಗ ಸ್ವಲ್ಪ ಜೀರಿಗೆ ಹಾಕ್ತೀನಿ, ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ. ಈಗ ಹೆಚ್ಚಿಟ್ಕೊಂಡಿರೋ ತರಕಾರಿಗಳು ಬೀನ್ಸ್, ಕ್ಯಾರೆಟ್, ಗೆಡ್ಡೆಕೋಸು, ಕ್ಯಾಪ್ಸಿಕಮ್ನ ಸ್ವಲ್ಪ ಲೈಟಾಗಿ ಹಾಕ್ತೀನಿ. ಶೇಂಗಾ, ಕಡಲೆಕಾಯಿ ಬೀಜ, ಬಟಾಣಿ. ಅವರೆಕಾಳು ಸೀಸನಲ್ಲಿ ಎಳೆ ಅವರೆಕಾಳು ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ಮತ್ತು ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ ಸ್ವಲ್ಪ. ಟೊಮೆಟೊ. ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಬೇಕು ತರಕಾರಿಗಳನ್ನ, ಚೆನ್ನಾಗಿ ರುಚಿ ಬರುತ್ತೆ ಈ ಥರ ಮಾಡಿರೋದ್ರಿಂದ. ಇದರಲ್ಲಿ ಸ್ವಲ್ಪ ಹಿಂಗು ಹಾಕ್ತಾಯಿದ್ದೀನಿ. ಈ ತೊಗರಿಕಾಳು ಸೀಸನಲ್ಲಿ ಹಸಿ ತೊಗರಿಕಾಳು ಸಿಗುತ್ತಲ್ಲ, ಆ ಟೈಮಲ್ಲಿ ಹಸಿ ತೊಗರಿಕಾಳನ್ನು ಇದರಲ್ಲಿ ಬಳಸ್ಬೋದು, ಅದು ಚೆನ್ನಾಗಿರುತ್ತೆ. ಅವರೆಕಾಳು, ತೊಗರಿಕಾಳು, ಯಾವುದೇ ಕಾಳು, ಹಸಿ ಕಾಳುಗಳು ತುಂಬ ರುಚಿ ಕೊಡುತ್ತೆ ಕೂಟಿಗೆ. ಈಗ ಎಲ್ಲ ತರಕಾರಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ಈಗ ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಈಗ ಒಂದು ಗ್ಲಾಸಷ್ಟು ನೀರು ಹಾಕಿ ತರಕಾರಿಗಳನ್ನೆಲ್ಲ ಬೇಯಿಸಬೇಕು. ತರಕಾರಿ ಬೇಯೋದಕ್ಕೆ ಬಿಡೋಣ. ಈಗ ಈಗ ನೋಡೋಣ ತರಕಾರಿ ಬೆಂದಿದೆಯಾ ಅಂತ. ಬೆಂದಿದೆ ಎಲ್ಲ ತರಕಾರಿಗಳು, ಬಟಾಣಿ ಕೂಡ ಬೆಂದಿದೆ. ಈಗ ಇದರಲ್ಲಿ ಈ ರುಬ್ಕೊಂಡಿರೋ ಮಿಶ್ರಣನ ಹಾಕ್ತಾಯಿದ್ದೀನಿ. ಮಸಾಲೆ, ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಎರಡು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಮಸಾಲೆ ಮತ್ತು ತರಕಾರಿ ಸೇರಿಸಿ ಸ್ವಲ್ಪ ಹುರಿಬೇಕಾಗುತ್ತೆ.
ಈಗ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ನೀರು ಹಾಕಿ, ನೀರು ಹಿಡಿಯುತ್ತೆ, ಇನ್ನು ನೀರು ಹಾಕ್ತೀನಿ. ಈಗ ಇದು ಚೆನ್ನಾಗಿ ಕುದಿಬೇಕು. ಕುದೀತಾ ಇದೆ. ಈಗ ಸ್ವಲ್ಪ ಬೆಲ್ಲದ ಪುಡಿ, ಬೆಲ್ಲನ ಪುಡಿ ಮಾಡಿಕೊಂಡು ಒಂಚೂರು ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ಕೆಲವ್ರಿಗೆ ಇಷ್ಟ ಆಗಲ್ಲ ಅಂಥವ್ರು ಸ್ಕಿಪ್ ಮಾಡ್ಬೋದು. ಆಮೇಲೆ ನಮ್ಗೆ ಎಷ್ಟು ತೆಳುಗ್ ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕಿ ಹೆಚ್ಚಿಸ್ಕೊಳ್ಬೇಕಾಗುತ್ತೆ. ತುಂಬ ಗಟ್ಟಿಗಿದ್ರೆ ಬೇಕು ಇಷ್ಟ ಆಗುತ್ತೆ ಅನ್ನೋದ್ರೆ ಕಡಿಮೆ ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ಜಾಸ್ತಿ ನೀರು ಹಾಕ್ಕೊಳ್ಬೋದು. ಇದು ಕುದೀತಾ ಇದೆ, ಕೂಟು ರೆಡಿ ಆಯಿತು. ಈ ಸ್ಟೇಜಲ್ಲಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಕಾಯಿ ಚೂರನ್ನ ಹಾಕ್ತಾಯಿದ್ದೀನಿ. ಇದೊಂದು ಸ್ಪೆಷಲ್ ಟೇಸ್ಟ್ ಕೊಡುತ್ತೆ ಕೂಟಿಗೆ. ಕೊತ್ತಂಬರಿ ಸೊಪ್ಪು ಮೇಲೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಕೂಟು ರೆಡಿ ಆಯಿತು. ಬ್ರಾಹ್ಮಣರು ಮನೆ ಮದುವೆಗಳಲ್ಲಿ ನೀವು ನೋಡಿರ್ಬೋದು, ಈ ಥರ ಕೂಟನ್ನು ಬಿಸಿ ಬಿಸಿ ಅನ್ನದ ಮೇಲೆ ಬಡಿಸ್ತಾರೆ, ಸಖತ್ತಾಗಿರುತ್ತೆ. ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ನಿಜವಾಗ್ಲೂ ಸ್ಟಾಪ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಟೇಸ್ಟಿ ಕೂಟು ಇದು. ಪಡವಲ್ಕಾಯಿ ಇತ್ತೀಚಿನ ದಿನಗಳಲ್ಲಿ ಒಂದು ಮೂಲೆ ಗುಂಪಾಗಿರೋ ತರಕಾರಿಯಾಗೋಗಿದೆ. ಯಾರೂ ಹೆಚ್ಚಾಗಿ ಬಳಸೋದೇ ಇಲ್ಲ ಇದನ್ನು. ಪಡವಲ್ಕಾಯಿ ಬಳಸಿ ನಾನಿವತ್ತು ಪಡವಲ್ಕಾಯಿ ತೊವ್ವೆ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ, ಅನ್ನದ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಬೀಜ ಏನಾದ್ರು ಇದ್ದರೆ ಪಡವಲ್ಕಾಯಲ್ಲಿ ತೆಗೆದುಬಿಡ್ಬೇಕು. ಬೀಜ ಇಲ್ಲ, ಕೆಲವು ಸಲ ಅಂತೂ ತುಂಬ ಎಳೆದಾಗಿರುತ್ತೆ, ಬೀಜನೇ ಫಾರ್ಮ್ ಆಗಿರಲ್ಲ. ಅಂಥದ್ದಾದರೆ ಬೀಜ ತೆಗೆಯೋ ಅವಶ್ಯಕತೆ ಇಲ್ಲ, ತಿರುಳು ಎಲ್ಲ ತೆಗೆಯೋ ಅವಶ್ಯಕತೆ ಇಲ್ಲ, ಪೂರ್ತಿ ಹಾಕ್ಬೋದು. ಎರಡು ಪಡವಲ್ಕಾಯಿನ ತೊಗೊಂಡಿದ್ದೀನಿ. ಮೀಡಿಯಮಾಗಿ ಹಚ್ಕೊಳ್ಬೇಕು, ತುಂಬ ಸಣ್ಣದಾಗೂ ಹಚ್ಚಬಾರ್ದು, ತೀರಾ ದೊಡ್ಡದಾಗೂ ಹಚ್ಚೋದು ಬೇಡ. ಪಡವಲ್ಕಾಯಿ ತೊವ್ವೆಗೆ ಎರಡು ಪಡವಲ್ಕಾಯಿನ ಹಚ್ಚಿಟ್ಕೊಂಡಿದ್ದೀನಿ ಮೀಡಿಯಮಾಗಿ. ಮತ್ತು ಕಾಯಿ ತುರಿ ಅರ್ಧ ಹೋಳುಕಾಯಿನ ತೊಗೊಂಡಿದ್ದೀನಿ, ಪೀಸಸ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಅರ್ಧ ಕಪ್ ಬೇಳೆನ ಮೊದಲೇ ಬೇಯಿಸಿಟ್ಕೊಂಡಿದ್ದೀನಿ ಕುಕ್ಕರಲ್ಲಿ ಹಾಕಿ. ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ನಾಲ್ಕು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಒಣಮೆಣಸಿನ್ಕಾಯಿ, ಜೀರಿಗೆ ಒಂದು ಟೀ ಸ್ಪೂನಷ್ಟು, ಈಗ ಮಿಕ್ಸರ್ ಜಾರಲ್ಲಿ ಚೂರು ಮಾಡಿಟ್ಕೊಂಡಿರೋ ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಈಗ ಬಾಣಲಿನಲ್ಲಿ ಎರಡೇ ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಒಗ್ಗರಣೆ ಮಾಡ್ಕೊಳ್ಳೋಣ. ಮೊದಲಿಗೆ ಸಾಸಿವೆ ಹಾಕಿದೆ, ಸಾಸಿವೆ ಸಿಡಿತಾ ಇದೆ. ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಹಾಕ್ತೀನಿ. ಮತ್ತು ಈಗ ಹಚ್ಚಿಟ್ಕೊಂಡಿರೋ ಪಡವಲಕಾಯಿನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಹೈ ಫ್ಲೇಮೇ ಇಟ್ಕೊಂಡಿರಬೇಕು. ಪಡವಲಕಾಯಿ ಸ್ವಲ್ಪ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ನೀರು ಹಾಕಿ ಬೇಯಕ್ಕೆ ಇಡ್ತೀನಿ. ಸಾಕಷ್ಟು ಒಗ್ಗರಣೆಯಲ್ಲಿ ಫ್ರೈ ಮಾಡಿದ್ದೀನಿ ಪಡವಲಕಾಯಿನ. ಈಗ ಒಂದು ಗ್ಲಾಸ್ ನೀರು ಹಾಕಿಟ್ಬಿಟ್ಟು ಬೇಯೋದಕ್ಕೆ ಬಿಡ್ತೀನಿ. ಈಗ ಪಡವಲಕಾಯಿ ಚೆನ್ನಾಗಿ ಬೇಯಲಿ. ಈಗ ನೋಡೋಣ, ಪಡವಲಕಾಯಿ ಎಲ್ಲ ಬೆಂದಿದೆ ಚೆನ್ನಾಗಿ. ಈಗ ಇದರಲ್ಲಿ ಬೇಯಿಸಿಟ್ಕೊಂಡಿರೋ ತೊಗರಿ ಬೇಳೆನ ಸೇರಿಸ್ತಾ ಇದ್ದೀನಿ. ರುಬ್ಬಿಟ್ಕೊಂಡಿರೋ ಮಸಾಲೆನೂ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಉಪ್ಪು ಹಾಕ್ತಾ ಇದ್ದೀನಿ. ಒಂದೂವರೆ ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಬೇಕಂದರೆ ಆಮೇಲೆ ಟೇಸ್ಟ್ ನೋಡಿಬಿಟ್ಟು ಆ್ಯಡ್ ಮಾಡ್ಕೊಳ್ಬೋದು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಎಷ್ಟು ತೆಳ್ಳಗೆ ಬೇಕು ನೋಡಿಕೊಂಡು ನೀರನ್ನ ಸೇರಿಸ್ಕೊಂಡು ಹೋಗಬೇಕು. ಇದು ಕುದ್ದ ಮೇಲೆ ಇನ್ನೂ ಗಟ್ಟಿ ಆಗೋದ್ರಿಂದ ಇನ್ನೂ ನೀರು ಸೇರಿಸ್ತೀನಿ, ನೀರು ಹಿಡಿಯುತ್ತೆ. ಕರೆಕ್ಟಾಗಿದೆ. ಈಗ ಇದನ್ನು ಕುದಿಯೋಕೆ ಬಿಡಬೇಕು ಚೆನ್ನಾಗಿ. ತೊವ್ವೆ ಚೆನ್ನಾಗಿ ಕುದೀತಾ ಇದೆ, ರೆಡಿಯಾಗಿದೆ. ಈಗ ಸ್ಟವ್ ಆಫ್ ಮಾಡಿದ್ಮೇಲೆ ನಿಂಬೆ ರಸ ಹಿಂಡ್ತೀನಿ. ಎಷ್ಟಾದರೂ ನಿಂಬೆ ರಸ ಹಿಂಡ್ಕೊಳ್ಬೋದು, ಅವರವರ ರುಚಿಗೆ ಸರಿಯಾಗಿ ಬೇಕಾದಷ್ಟು. ಈ ಕನ್ಸಿಸ್ಟೆನ್ಸಿ ಇದೆ ಇದು ಮಾಡಿದ ತಕ್ಷಣ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಇನ್ನೂ ಗಟ್ಟಿ ಬರುತ್ತೆ. ಹಾಗಾಗಿ ಮಾಡುವಾಗ ಈ ಕನ್ಸಿಸ್ಟೆನ್ಸಿ ಮಾಡಿದ್ರೆ ಕರೆಕ್ಟಾಗಿರುತ್ತೆ. ಕಡೆಯಲ್ಲಿ ಇನ್ನೊಂದು ಒಗ್ಗರಣೆ ಕೊಡೋಣ. ಎಣ್ಣೆ ಇಟ್ಟಿದ್ದೀನಿ, ಬಿಸಿಯಾಗಿದೆ. ಸಾಸಿವೆ ಹಾಕ್ತಾಯಿದ್ದೀನಿ, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಇಂಗು, ಒಂದು ಕಾಲು ಟೀ ಸ್ಪೂನಷ್ಟು ಇಂಗಿನ ಒಗ್ಗರಣೆ. ಇಂಗಿನ ಒಗ್ಗರಣೆ ಒಳ್ಳೆ ಘಮ ಕೊಡುತ್ತೆ ಕು ತವೆಗೆ.
ಬಿಸಿ ಅನ್ನದ ಜೊತೆ ಪಡವಲಕಾಯಿ ತೊವ್ವೆ ಜೊತೆಗೆ ಸಂಡಿಗೆ ಇದ್ರಂತೂ ರುಚಿ ಇನ್ನೂ ಎಕ್ಸಲೆಂಟ್ ಇರುತ್ತೆ. ಬಾಳಕ ಮೆಣಸಿನ್ಕಾಯಿ ಇದ್ದರೆ ಕೂಡ ಇದ್ರ ಜೊತೆ ಚೆನ್ನಾಗಿರುತ್ತೆ ನೆಂಚ್ಕೊಳ್ಳೋಕ್ಕೆ.